ಅಥಣಿಯಲ್ಲಿ ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ ಕುರಿತು ವಿಚಾರ ಸಂಕಿರಣ. ಬೆಳಗಾವಿ ಜಿಲ್ಲೆಯ ಅಥಣಿಯ ವಿಜಯಪುರ ರಸ್ತೆಯ ಶಿವಯೋಗಿ ನಗರದಲ್ಲಿರುವ ಕ್ಲೌಡ್ 9 ಸಭಾಂಗಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಥಣಿ ಮಂಡಳ ವತಿಯಿಂದ ತುರ್ತು ಪರಿಸ್ಥಿತಿ ವಿಚಾರ ಸಂಕಿರಣವನ್ನು ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಹಾಗೂ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಪಿ. ರಾಜೀವ್ ರವರು ಮಂಡಿಸಿದರು. ಇದೇ ವೇಳೆ ಅಥಣಿಯ ಮಾಜಿ ಜನಪ್ರಿಯ ಶಾಸಕರಾದ ಶ್ರೀ ಸನ್ಮಾನ್ಯ ಮಹೇಶ್ ಕುಮಟಳ್ಳಿ, ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಅಪ್ಪಾಜಿಗೋಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅಮೃತ್ ಕುಲಕರ್ಣಿ, ಜಿಲ್ಲಾ ಉಪಾಧ್ಯಕ್ಷರಾದ ನಿಂಗಪ್ಪ ನಂದೀಶ್ವರ್, ಅಥಣಿ ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಡಾಕ್ಟರ್ ರವಿ ಸಂಕ, ಮಾಜಿ ಪುರಸಭೆ ಸದಸ್ಯರಾದ ರಾಜೇಂದ್ರ ಐಹೊಳೆ, ಗಿರೀಶ್ ಬುಟಾಳಿ, ಅಥಣಿ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಸರಸ್ವತಿ ನ್ಯಾಮಗೌಡ್, ನಾನಾಸಾಬ್ ಅವತಾಡೆ, ನಿಂಗಪ್ಪ ಕೋಕಲೆ, ಬಾಬಾಸಾಬ್ ಕೆಂಚನ್ನವರ್, ಸಿದ್ದಪ್ಪ ಮುದುಕನ್ನವರ್, ಸಿದ್ದು ಪಾಟೀಲ್ ಸೇರಿದಂತೆ ಇನ್ನು ಅನೇಕ ಮುಖಂಡರುಗಳು ಮತ್ತು ಬಿಜೆಪಿಯ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ ವಿಠಲ್ ಕೋಕಾಟೆ, ಕರುನಾಡ ಕಂದ, ಅಥಣಿ.
ಹಾಗಾಗಿ ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸತೀಶ್ ಅಪ್ಪಾಜಿಗೌಡರೇ, ನಮ್ಮ ನಾಯಕರು, ಹಿರಿಯರು, ಮಾಜಿ ಜನ ಇಸ್ರೇಲ್ ಯುದ್ಧದಲ್ಲಿ ಭಾಗವಹಿಸಿದ್ದ ಚಟುವಟಿಕೆಯಿಂದ ಇಸ್ರೇಲ್ ಬಗ್ಗೆ, ಯಹೂದಿಗಳ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಬಹಳ ಜನ ಮಾಡಿರ್ತಾರೆ. ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಬ್ಬ ಯಹೂದಿಯ ಮನೆಯಲ್ಲಿ ಒಂದು ಫೋಟೋ ಇರುತ್ತೆ. ಆ ಫೋಟೋವನ್ನ ಅವ್ರು ಯಾವತ್ತೂ ಮರೆಯಲ್ಲ. ಯಾವ ಫೋಟೋ ಅಂದ್ರೆ, ಯಹೂದಿಯವರನ್ನ ಏನೋ ಅವರ ಜನ್ಮ ಸ್ಥಾನದಿಂದ ಹೊರದಬ್ಬಿದ್ರು, ಬಹಳಷ್ಟು ಯಹೂದಿಗಳ ಹತ್ಯೆ ಆಯಿತು. ಒಬ್ಬ 8-10 ವರ್ಷದ ಹುಡುಗ ಸಾಲಿನಲ್ಲಿ ನಿಂತಿದ್ದ. ಯಾವ ಸಾಲಲ್ಲಿ ಅಂದ್ರೆ ಹೆಣ ಹೂಳುವಂತಹ ಸಾಲಿನಲ್ಲಿ ನಿಂತಿದ್ದ. ಅವನ ತಮ್ಮನ ಹೆಣ ಹೂಳೋದಕ್ಕೆ ಅವನು ನಿಂತಿದ್ದ, ಬೇರೆ ಯಾರು ಉಳಿದಿರ್ಲಿಲ್ಲ. ಅವನ ತಮ್ಮನ ಹೆಣವನ್ನ ಬೆನ್ನಿಗೆ ಕಟ್ಕೊಂಡಿದ್ದ. ಒಬ್ಬ ಸೈನಿಕ ಬಂದು ಹೇಳ್ತಾನೆ, ನಿನ್ ತಮ್ಮನ್ನ ಕೆಳಗಿಳಿಸು ಅಥವಾ ಕೊಡು, ನಾನು ಎತ್ಕೊಳ್ತೀನಿ ಅಂತ. ಅವಾಗ ಆ ಹುಡುಗ ಹೇಳ್ತಾನೆ, ನನ್ನ ತಮ್ಮ ನನಗೆ ಭಾರ ಅಲ್ಲ ಅಂತ. ಆ ಒಂದು ಫೋಟೋ ಇದೆಯಲ್ಲ, ಅದನ್ನ ಪ್ರತಿಯೊಬ್ಬ ಯಹೂದಿ ಪ್ರತಿ ಕ್ಷಣಕ್ಕೆ ನೆನಪು ಮಾಡ್ಕೊಳ್ತಾರೆ. ಮುಂದೆ ನನ್ನ ದೇಶಕ್ಕೆ ಈ ಪರಿಸ್ಥಿತಿ ಬರಬಾರದು ಅಂತ ಪ್ರತಿಯೊಬ್ಬ ತೀರ್ಮಾನ ಮಾಡ್ತಾರೆ. 1919ರಲ್ಲಿ ಜಲಿಯನ್ ವಾಲಾಬಾಗ್ ಕಟ್ಟೋ ಬ್ರಿಡ್ಜ್ಗಳು 2 ವರ್ಷದಲ್ಲಿ ಬಿದ್ದೋಗ್ತಾವ. ಬ್ರಿಟಿಷ್ ಕಟ್ಟಿದ ಬ್ರಿಡ್ಜ್ಗಳು ಇನ್ನೂ ಬಿದ್ದಿಲ್ಲ. ಅಂದ್ರೆ ನಮ್ಗಿಂತ ಚೆನ್ನಾಗಿ ಬ್ರಿಟಿಷ್ ಕೆಲಸ ಮಾಡ್ತಿದ್ರು ಅಂತ ಅರ್ಥ. ಇಷ್ಟು ಲಂಚ ಇರಲಿಲ್ಲ ಬ್ರಿಟಿಷ್ ಆಡಳಿತದಲ್ಲಿ, ಇಷ್ಟು ದೊಡ್ಡ ಲಂಚ ಇರಲಿಲ್ಲ. ಇವತ್ತು ಪೇಪರಲ್ಲಿ ಹೋದೆ, ಹಾವೇರಿಯಲ್ಲಿ ಮನೆ ಮಂಜೂರಾತಿಗಾಗಿ ತಾಳಿಯನ್ನ ಮಾರಾಟ ಮಾಡಿ ಈ ಸರ್ಕಾರದಲ್ಲಿ ಮನೆ ಮಂಜೂರಾತಿಗಾಗಿ ದುಡ್ಡು ಕೊಟ್ಟ ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿದೆ. ತಾಳಿ ಮಾರಾಟ ಮಾಡೋ ಪರಿಸ್ಥಿತಿಯನ್ನ ಬ್ರಿಟಿಷರು ತಂದಿರಲಿಲ್ಲ. ಆದರೆ ಅವತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತು. ಏನಕ್ಕಾಗಿ ಗೊತ್ತಾ? ನಮಗೆ ಹಕ್ಕುಗಳು ಇರಬೇಕು, ನಮಗೆ ಸ್ವಾತಂತ್ರ್ಯ ಇರಬೇಕು. ಬ್ರಿಟಿಷರು ನಮ್ಮನ್ನ ಆಳಬಾರದು, ನಮ್ಮವರೇ ನಮ್ಮನ್ನ ಆಳಬೇಕು, ನಮಗೆ ಸ್ವಾತಂತ್ರ್ಯ ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅವತ್ತು ಹೋರಾಟ ನಡೀತು. ಈ ಸ್ವಾತಂತ್ರ್ಯ ಕೊಡೋದು ಎಲ್ಲಿಂದ? ನಮ್ಮದೇ ಆದಂತ ಒಂದು ಸಂವಿಧಾನವನ್ನ ಬರ್ಕೊಂಡಾಗ ನಮ್ಮದೇ ಸಂವಿಧಾನ ನಮಗೆ ಜಾರಿ ಇರಬೇಕು. ಬ್ರಿಟಿಷ್ ರಾಣಿ ಮಾಡಿದ ರೂಲ್ಸ್ ಇಂಡಿಯಾದಲ್ಲಿ ಫಾಲೋ ಆಗೋದಲ್ಲ. ನಾವೇನು ಸಂವಿಧಾನ ಬರ್ಕೊಂಡಿದ್ದೇವೆ, ನಮ್ಮ ಸಂವಿಧಾನದ ನಿಯಮ ನಮಗೆ ಅಪ್ಲೈ ಆಗಬೇಕು. ಅಂದ್ರೆ ಸಂವಿಧಾನಕ್ಕಾಗಿ ಹೋರಾಟ ನಡೀತು, ಸ್ವಾತಂತ್ರ್ಯ ಹೋರಾಟ. ನಮ್ಮ ಸ್ವಾತಂತ್ರ್ಯ ನಮ್ಮ ಸಂವಿಧಾನದಲ್ಲಿ ರಕ್ಷಣೆ ಆಗುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ಸ್ವಾತಂತ್ರ್ಯ ನಡೀತು. ಆದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಲಿಟ್ರಲಿ ಎಲ್ಲಾ ಸ್ವಾತಂತ್ರ್ಯವನ್ನ ತೆಗೆದ್ರು. ಅಂದ್ರೆ ನೀವು ಮುಕ್ತವಾಗಿ ಸರ್ಕಾರ ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಮಾತನಾಡಿದ್ರೆ ನಿಮ್ಗೆ ಜೈಲು, ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡ್ತೀನಿ ಅಂದ್ರೆ ಅದಕ್ಕೆ ಸೆನ್ಸಾರ್. ಸಂಜಯ್ ಗಾಂಧಿಗೆ ಏನು ತಲೆಯಲ್ಲಿ ಬರ್ತಿತ್ತು? ನಸಬಂದಿ ಅಂದ್ರೆ ವ್ಯಾಸೆಕ್ಟಮಿ.
ಅದನ್ನ ಮಾಡಿಸ್ಬೇಕು ಅಂದ್ರೆ ಮಾಡಿಸ್ಬಿಟ್ರು. ಅದನ್ನ ಎಲ್ಲಿ ಪ್ರಶ್ನೆ ಮಾಡಬೇಕು? ನೀವು ಕೋರ್ಟಿಗೆ ಹೋಗಿ ಪ್ರಶ್ನೆ ಮಾಡಬೇಕು. ಕೋರ್ಟಿನ ಅಧಿಕಾರನೇ ಕಿತ್ತು ಬಿಟ್ರೆ ಹಾಗಿದ್ರೆ ಸ್ವಾತಂತ್ರ್ಯ ಎಲ್ಲಿ ಉಳಿತು? ಸೊ ಇದು ಎಮರ್ಜೆನ್ಸಿ. ಈ ಎಮರ್ಜೆನ್ಸಿ ಬಂದಿತ್ತು ಇಡೀ ದೇಶಕ್ಕೆ. ಆವಾಗ.
ಸಮಯ 6 ಗಂಟೆ, ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ನಿಮ್ಮ ಪಕ್ಷದ ವೇದಿಕೆಯಲ್ಲಿ ಮಾತನಾಡುವಂಥವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥವರು, ಮಾಜಿ ಶಾಸಕರು, ನಮ್ಮ ಮಾರ್ಗದರ್ಶಕರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಲ್ಲ, ಪಿ ರಾಜು ಅವರನ್ನ ಒಳಗೊಂಡು ನಮ್ಮ ಚಿಕ್ಕೋಡಿ ಜಿಲ್ಲೆ ಅಧ್ಯಕ್ಷರಾದಂಥ ಸತೀಶ್ ಅಪ್ಪಾಜಿ ಅವರನ್ನ ಒಳಗೊಂಡು, ಸಹೋದರಿಯರೇ, ಸಮಯದ ಅಭಾವ ಕ್ಷಮಿಸಬೇಕು. ವೇದಿಕೆ ಮೇಲಿದ್ದಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೇ, ಮುಖಂಡರೇ, ಗಣ್ಯರೇ, ಇಲ್ಲಿ ಬಂದಂಥವ್ರು ಎಲ್ಲರೂ ವಿವಿಧ ಹುದ್ದೆಯನ್ನು ಅಲಂಕರಿಸಿದಂಥ ಪದಾಧಿಕಾರಿಗಳೇ, ತಮ್ಮೆಲ್ಲರೂ ನನ್ನ ನಮಸ್ಕಾರಗಳು. ವಿಶೇಷವಾಗಿ ಮಾಧ್ಯಮದ ಮಿತ್ರರೇ, ಮಾಧ್ಯಮದವ್ರು ಕೇಳಿದ್ರು ನಮಗೆ, ಇಲ್ಲ ನಮಗೊಂದು ಬೈಟ್ ಕೊಡ್ರಿ ಅಂತ. ನಾವಂದೇವು ನೀವು 3 ತಾಸು ಕೊಂಡ್ರಿ ಅಂತ ಹೇಳಿ. ಅವರು ಇಲ್ಲ, ನೀವು ಇದು ಫಸ್ಟ್ ಟೈಮ್ ನಾವು ಹಿಂಗೆ ಎಲ್ಲರೂ ನಮಗೆ ಕಾರ್ಯಕ್ರಮದಾಗ ಕೊಂಡ್ರು ಅಂತಂದವ್ರು ನೀವರ ಅಂದ್ರು. ನಾವಂದೇವು ಪಿ ರಾಜು ಅವ್ರು ಹಿಂದಿಲ್ಲ ಮುಂದಿಲ್ಲ, ಓಪನ್ ಆಗಿ ಮಾತಾಡ್ತಾರ, ನೀವು ಸ್ಪಷ್ಟವಾಗಿ ಕುಂತ್ಕೊಳ್ರಿ. ಅವ್ರೇನ ಭಾಷಣ ಮಾಡಿದಾರ, ಬಹಳ ಅರ್ಥಪೂರ್ಣವಾದಂತಹ ಒಂದು ಭಾಷಣ. ಭಾಷಣ ಅಲ್ಲ, ಅದು ಚಿಂತನ ಅಂತ ಹೇಳ್ತೇನೆ ನಾನು. ಭಾಷಣ ಬೇರೆ, ಚಿಂತನ ಬೇರೆ. ಭಾಷಣ ಅಂದ್ರೆ ಏನು? ಆವಾಗಿನ ಸಂದರ್ಭದಲ್ಲಿ ಜನರ ಮನಸ್ಸಿಗೆ ಮುಟ್ಟು ಹಂಗ ನಿಮ್ಮ ತಲೆ ಮ್ಯಾಗಿಂದ ಟೊಪ್ಪಿಗೆ ಮ್ಯಾಗ ಹಾಸ್ರ ಅಂತ ಹೇಳಿ ಭಾಷಣ ಮಾಡಿ ಚಪ್ಪಾಳಿ ಹೊಡ್ಸೋಣ, ಟೊಪ್ಪಿ ಹೊಳ್ಳಿ ಬರಂಗ ಇಲ್ಲ ಅಂತದೊಂದು ಭಾಷಣ. ಆದರೆ ಇದು ಚಿಂತನ. ನನಗೆ ಪಬ್ಲಿಕ್ ಟಿವಿಯ ಸಂಪಾದಕರಾದಂಥ ರಂಗನಾಥ್ ಅವರು ಒಂದು ಕಡೆ ಮಾತಾಡಿದ್ದ ನೆನಪು ಬರ್ತದೆ. ಒಂದು ಕಡೆ ಸಂದರ್ಶನದಲ್ಲಿ ಹೇಳ್ಯಾರ. ಅವ್ರೇನು ಹೇಳ್ಯಾರಪ್ಪ ಅಂದ್ರೆ, ಒಬ್ಬ ಆಂಗ್ಲ ಅಧಿಕಾರಿ ಇದ್ದಾಗ ಭಾರತ ದೇಶದ ಏನ ದೇಶಗತಿಗಳಿದ್ರು, ರಾಜ್ಯಗಳನ್ನ ಆಳ್ತಾ ಇದ್ರು, ಅಲ್ಲಲ್ಲಿ ಸಂಸ್ಥಾನಗಳಿದ್ದು, ಅವರವರ ಒಳಗನ ಜಗಳ ಹಚ್ಚಿ ಭಿನ್ನಾಭಿಪ್ರಾಯಗಳನ್ನ ಮಾಡಿಕೊಂಡು ಅವ್ರ ಮಂದಿನ ಎಬ್ಬಿಸಿ ಅವ್ರನ್ನ ಕಬ್ಜಾ ತಗೊಂಡು ನಾವು ವಿಜಯೋತ್ಸವನ ಆಚರಿಸ್ತಾ ಇದ್ದೀವಿ. ಭಾರತೀಯರು ರಸ್ತೆ ಬಾಜು ನಿಂತ ನಮಗೆ ಜೈಕಾರ ಹಾಕ್ತಿದ್ರು ಅಂತ ಹೇಳಿ ಬೈತಾರ. ಯಾರೇ ಆಂಗ್ಲ ಒಬ್ಬ ಅಧಿಕಾರಿ, ಪಾಪ ಆ ಭಾರತೀಯರಿಗೆ ಗೊತ್ತಿಲ್ಲ, ಅವರದೇ ಆದಂತ ರಾಜ್ಯನನ್ನ ಕೊಂದು ನಾವು ಅಧಿಕಾರವನ್ನ ಹಿಡಿದಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಗೊತ್ತಿದ್ರು ಕೂಡ ಅದಕ್ಕೆ ಪ್ರತಿಕ್ರಿಯೆ ಮಾಡುವಂತ ಶಕ್ತಿ ಇಲ್ಲ ಏನೋ ಗೊತ್ತಿಲ್ಲ. ಅವ್ರು ನಮಗೆ ಜೈಕಾರ ಹಾಕ್ತಿದ್ರು. ನಾವು ಇರೋ 1,000ರಿಂದ 1500 ಮಂದಿ ಇದ್ದೀವಿ. ಅವ್ರ ಬಾಜು ನಿಂತವ್ರು ಯಾರಾದ್ರೂ ಒಂದೊಂದು ಕಲ್ಲು ತೋಡು ಒಗದಿದ್ರ ನಾವು ಸತ್ ಹೋಗಿದ್ವು, ಭಾರತ ದೇಶ ಅವತ್ತನ ಸ್ವಾತಂತ್ರ್ಯ ಆಗ್ತಿತ್ತು ಅಂತ. ಇದು ಬಹುಶಃ ನಮ್ಮ ದೇಶದ ಜನರು ಬಹಳ ಒಳ್ಳೆಯವರು, ಪ್ರಾಮಾಣಿಕರು. 75% ಮಂದಿ ನಂಬಿಕಸ್ಥರು. ಜರ್ಮನಿಯವರು ಒಂದು ಕಡೆ ಹೇಳ್ತಾರೆ, ಭಾರತ ದೇಶನ ಅವರು ಬಹಳ ಪಸಂದ್ ಮಾಡ್ತಾರೆ. ಯಾಕಂದ್ರೆ ಆ ಸ್ಕೀಮ್ ಒಳಗಿಂದ ಒಂದೇನಾದ್ರೂ ಗೆರೆ ನೀವು ಬದಲಾಯಿಸಿದ್ರಲ್ಲ, ನೀವೇನೋ ಒಂದು ಪೈಪ್ನ ಕೈ ಎತ್ತಿ ನಿಂತು ನೋಡಿದ್ರಲ್ಲ, ಅದು ಡಿಸೈನ್ ಮಾಡಿದವ್ರು ನಾವ. ಆ ನಾನು ಮಾಡಿದಂತ ಸ್ಕೀಮ್ ಒಳಗೆ ಒಂದು ಗೆರೆ ಏನಾದ್ರು ನೀವು ಬದಲಾಯಿಸಿದ್ರೆ ಆ ಸ್ಕೀಮ್ ಫೇಲ್ ಆಗ್ತದ. ಫಂಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರೆ ಅಧಿಕಾರಿಗಳಿಗೆ ಬಹಳ ಕಣಿಕರದಿಂದ ಆಕ್ರೋಶದಿಂದ ಹೇಳಬೇಕಾಗ್ತದ. ಅದು ಬಹಳ ನೋವಿನಿಂದ ಮಾತಾಡ್ತೀನಿ. ದಯವಿಟ್ಟು ರೈತರ ಭವಿಷ್ಯದ ಮೇಲೆ, ಅವರ ಹೊಟ್ಟೆ ಮೇಲೆ ಕಲ್ಲು ಹಾಕುವಂತ ಕೆಲಸ ಮಾಡಬೇಡ್ರಿ. ಇದು ಹಗಲೆಲ್ಲ ಆಗುವಂತ ಸ್ಕೀಮ್ ಅಲ್ಲ. ದಯವಿಟ್ಟು ನಾವಿದ್ದಂಥ ಸ್ಕೀಮ್ನಲ್ಲಿ ಒಂದೂ ಲೈನ್ ಬದಲಾಯಿಸಬಾರದು ಅಂತ ಹೇಳಿ ನಾನು ಈ ಸಂದರ್ಭದೊಳಗೆ ಮಾತಾಡಿ, ಅವು ಹೊಂಡಗಳು ಕ್ಯಾನ್ಸಲ್ ಮಾಡಿ ಏನೋ ಚೇಂಬರ್ ಎಬ್ಸ್ಯಾರ. ಚೇಂಬರ್ ಅಂದ್ರೆ ಏನು? ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ದಾಗ ಚೇಂಬರ್, ಮುಂದೆ ಮಳಿ, ಮುಂದೆ ಅಕ್ಟೋಬರ್ದಿಂದ ಮತ್ತೆ ಬಂಧನ. ನಾವೇನಲ್ಲಿ ಗೊಂಜಾಳ ಕಡ್ಲಿ ಬೆಳೆಯೋದು ನಾವು ತೆಲಸಂಗ ಮಡ್ಯಾವ ಮಡ್ಡಿದು ಗೊತ್ತೈತೆ ನನಗೆ. ಹೊಲ ಸೌದಿ ಹೊಳೆದಂಡ್ಯಾಗ ಅದಾವ, ತವ ಮನೆ ಆ ಸೌದಿ ಮೊಮ್ಮಗ ಅದನು, ಹೊಳೆದಂಡೆ ಸಮಸ್ಯೆನೂ ಗೊತ್ತೈತಿ. ದಯವಿಟ್ಟು ನೀವು ಹೆಂಗ ಅವ್ರು ಹೆಂಗ ಮೊದಲು ರಾಜ್ಯ ಒಳಗ ಅಧಿಕಾರ ಹಿಡಿಬೇಕಂತ ಹೇಳಿ ಕಾನೂನನ್ನು ಬದಲಾಯಿಸಿದ್ರು, ಹಂಗ ಬರೇ ನಿಮ್ಮ ಮನೆತನಕನೇ ಅಧಿಕಾರ ಉಳಿಬೇಕು, ಜನರ ಆರ್ಥಿಕತೆವಾಗಿ ಬೆಳಿಬಾರ್ದು ಅನ್ನುವಂಥ ಉದ್ದೇಶದಿಂದ ನೀವು ರಾಜಕಾರಣ ಮಾಡಬೇಡ್ರಿ ಅನ್ನುವಂಥ ಅದನ್ನ ಕಳಕಳಿಯಿಂದ ಈ ವೇದಿಕೆ ಮುಖಾಂತರ ಮಾತಾಡ್ತೇನೆ. ನಿಮಗ ಈ ಭಾಗದೊಳಗೆ ಸುಮಾರು 15 ವರ್ಷದಿಂದ ಯಾವ್ದು ಕೆಲಸ ಮಾಡ್ಯಾರ ಅನ್ನೋದನ್ನ ನೀವು ಹೇಳಬೇಕಾಗಿದೆ. ಕರಿ ಮಸೀದಿ ಡೊಂಗರ್ಗಾಂವ್ ಮಾಡಿದ್, ಜಗ್ನೂರಾವ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ ಫ್ಯಾಕ್ಟ್ರಿ ಬಗ್ಗೆ ಅಂದ ಕೂಡಲೇ ಸನ್ಮಾನ್ಯ ಹುದ್ದಾರ್ ವಕೀಲರ ಕೈಯಾಗ ಕೊಟ್ಟು ಒಂದು ತಾಸು ಮಾತಾಡ್ತಾರೆ, ಅದ್ರ ಇತಿಹಾಸ ಮಾತಾಡ್ತಾರೆ. ಅವ್ರ ಜೊತೆಗೆ ಯಾವ್ಯಾವ ಫ್ಯಾಕ್ಟ್ರಿ ಸಲ ಗುದ್ದಾಡಿದ್ರು ಅನ್ನೋದು ತನು ಮನ ಧನ. ಎಮ್ಮಿ ಮೇಯ್ಸಿದವ್ರು ಬೇರೆ, ದಂಡಿಗೆ ಬಂದು ಒಂದ್ ಚಳಿಗೆ ಡುಬ್ಬದ ಮೇಲೆ ಹಾಕಿ ತಪ್ಪಿಸಿ ರೊಕ್ಕ ಹಾಲು ಹಿಂಡ್ಕೊಂಡು ಹೋದವ್ರು.
ಕವಿ ಮಸೂದಿ ಯಾತ್ ನೀರಾವರಿ ಡೊಂಗೋಗಾವ್ ಇದ್ದಾಗ ಲೀಲಾವತಿ ಅಮ್ಮ ಅವ್ರನ್ನ ನೆನೆಸ್ತೀನಿ ನಾನು. 97ರಾಗ ಕೆ.ಎನ್. ನಾಗೇಗೌಡ ಅಂತ ನೀರಾವರಿ ಮಂತ್ರಿ ಇದ್ದಾಗ ಅಟ್ಲೀಸ್ಟ್ ಒಂದು ಸರ್ವೆ ಮಾಡಿಸಿದ್ರು. ಅದನ್ನು ಡೊಂಗೋಗಾವ್ ಸಾಹೇಬ್ MLA ಇದ್ದಾಗ ಸಂಪೂರ್ಣವಾಗಿ ಮುಗಿಸಿದ್ರು. ಅದನ್ನು ಇವರು ಮತ್ತೆ 2-8 ಫುಟ್ ಕೆಳಗೆ ತಗೊಂಡು ಎಲ್ಲ ಸತ್ಯಾನಾಶ ಮಾಡಿ ಸ್ಕೀಮ್ ಮಾಡಿ ಅದು ಎಲ್ಲ ಫೇಲ್ ಮಾಡಿದ್ರು. ಇದನ್ನೆಲ್ಲ ನೋಡ್ಕೋತಿದ್ದು ನನಗನ್ಸುತ್ತೆ ಇವ್ರ ಭಾವನೆ ಬರೀ ಕತೆ ಅಟ್ಟ ಹೇಳಬೇಕು, ಇಂಥವು ಕನಸು ಬೀಳಂಗಿಲ್ಲ. ಯಾವ ರಸ್ತೆ ಮೇಲೆ ಚಂದ ಹುಡುಕ್ ಹೋಗೈತೆ ಅದಟ್ಟ ಕನಸು ಬೀಳ್ತೈತಿ. ಸುಮಾರು 2010, 11, 12ರಾಗ ಪಶು ಹಾಸ್ಪಿಟ್ಲ್ ಕೊಕಟ್ನೂರೊಳಗೆ ಸುಮಾರು ಒಂದು 12 ವರ್ಷ ಬಾರ ಕಮಾಂಡ್ ಗತ್ತಲೆ ನಿಂತದ. ಅದು ಒಂದು 100-125 ಕೋಟಿ ಪ್ರಾಜೆಕ್ಟ್ ಅದು. ಯಾಕೆ ಅದು ಕನಸು ಬೀಳುವತ್ತು ನಡುವೆ ಆಟ ಸಿಕ್ಕೈತು ಅದೇನ? ಅವಾಗ ನಾವು ಇದ್ದಿದ್ದಿಲ್ರಿ, ನಾವು ಇಂಥ ಒಂದು ಇದನ್ನ ಯಾಕೆ ಅನ್ನಾಕತ್ತೀನಪ್ಪ, ಅವ್ರು ಏನು ರಾಜ್ಯ ಮಟ್ಟದ ಏನು ಇದು ಇತಿಹಾಸ ಏನು ಮಾತಾಡ್ತಿದ್ರು ಅದು ನಮ್ಮಲ್ಲಿ ನಡೆದತ್ಲ ಅನ್ನುವಂಥದ್ದು ನನ್ನ ತಲೆಯೊಳಗೆ ಬರ್ತಾ ಇತ್ತು. ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳೋದು ಇಲ್ಲೇನು ನೀವೆಲ್ಲ ಬಂದಿರಲ್ಲ. ಬ್ಯಾಸಿಗೆ ಮುಗಿದ ಮೇಲೆ ಮಳೆಗಾಲ ಬರೋದ, ಮಳೆಗಾಲ ಮುಗಿದ ಮೇಲೆ ಚಳಿಗಾಲ ಬರೋದ, ಚಳಿಗಾಲ ಮುಗಿದ ಮೇಲೆ ಬ್ಯಾಸಿಗೆ ಬರೋದನ್ನ ನಾನು ಬಹಳ ಸ್ಪಷ್ಟವಾಗಿ ಮಾತಾಡ್ತೀನಿ. 2028ರಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸೂರ್ಯ ಪೂರ್ವಕ್ಕೆ ಹುಟ್ಟುದು ಎಷ್ಟು ಸತ್ಯನೋ ಅಷ್ಟು ಅಧಿಕಾರಕ್ಕೆ ಬರೋದು ಸತ್ಯ. ಕೊನೆಯದಾಗಿ ಅವರೊಂದು ಕಡೆ ಹೇಳ್ತಿದ್ರಂತ, ಮಹೇಶ್ ಏನ್ ಬೇಕಾದ್ ಮಾಡ್ಲಿಕ್ಕೆ ಚುನಾವಣೆದಾಗ ನಾ ಬಹುಶಃ ಅವ್ನು ಸೋಲಿಸ್ತೇನೋ ಅಂತ ಹೇಳಿ. ಹೌದಾ, ಸೋಲ್ಸು ಚಾಣಾಕ್ಷರ ನಿಮ್ಮಲ್ಲಿ ಐತಿ, ಅದು ಕಲ ಐತಿ ನಿಮ್ಮಲ್ಲಿ. ಆದ್ರೆ ನಾನು ಬಿದ್ರೂ ಅಧಿಕಾರಕ್ಕೆ ಬತ್ತಪ್ಪ ಅಂದ್ರೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟು ನಾನು ಮೊದಲು ಹೆಂಗೆ 2018ರಿಂದ 22 3ರೊಳಗೆ ಕೆಲಸ ಮಾಡೀನಿ, ಪಕ್ಷಾತೀತ ಜಾತ್ಯತೀತ ನಿರಪೇಕ್ಷೆ ಇಲ್ಲದೆ ಏನು ಕೆಲಸ ಮಾಡೀನಿ, ಹುಟ್ಟು ಗುಣ ಸುಟ್ಟು ಹೋಗಂಗಿಲ್ಲ ಅಂತೇಳಿ ಅದೇ ಪ್ರಮಾಣವಾಗಿ ನಾನು ಕೆಲಸ ಮಾಡ್ತೀನಿ ಅನ್ನುವಂಥ ಈ ವೇದಿಕೆ ಮುಖಾಂತರ ಮಾತನಾಡಲು ತಿಳಿಸಿ, ಇದು ಸಾಕಷ್ಟು ಮುಖಂಡ ಮಾತಾಡೋದರ ಸಮಯವಾಗಿದೆ. ಹೆಚ್ಚಿಗೆ ಮಾತನಾಡದೆ ನನ್ನ ಮಾತನ್ನು ಇಲ್ಲಿಗೆ ಮುಕ್ತಾಯ ಮಾಡಿ, ಇನ್ನೂ ಸಮಯ ಮಾಡಲಿ, ಅವ್ರು ಎಷ್ಟು ಮಾಡ್ತಾರೆ ಮಾಡಲಿ. ಭಗವಂತ ನಮಗೆ ನಿಮಗೆಲ್ಲರಿಗೂ ಇನ್ನೊಂದು 2 ವರ್ಷ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ.
ಗುತ್ತಿಗೆದಾರರಿಗೆ ಬೇಲ್ ಆಗ್ತಾ ಇಲ್ಲ ಸರ್, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಿಜೆಪಿ ಟೈಮ್ದಲ್ಲಿ ಏನು ತೊಂದರೆ ಆಗಿರಲಿಲ್ಲ, ಯಾವುದೋ ಒಂದು ಬೇಲ್ ಆಗ್ತಾ ಇಲ್ಲ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಇದ್ರ ಕುರಿತು ಫಸ್ಟ್ ರಿಯಾಕ್ಷನ್.
ಈಗಾಗಲೇ BR Patil ಅವರು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆಮೇಲೆ ನಮ್ಮ ರಾಜು ಕಾಗೆ ಅವರು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದರ ಮೂಲಕ ರಾಜ್ಯ ಸರ್ಕಾರದ ಪರಿಸ್ಥಿತಿ ಏನಾಗಿದೆ, ಈ ರಾಜ್ಯ ಸರ್ಕಾರ ಯಾವ ರೀತಿ ದಿವಾಳಿ ಆಗಿದೆ ಅನ್ನೋದು ಅರ್ಥ ಆಗಿದೆ ರಾಜ್ಯದ ಜನತೆಗೆ. ಇವರು ಬೆಲೆ ಏರಿಕೆಯನ್ನ ಇಷ್ಟು ಮಾಡಿದರು.
ಎಲ್ಲ ಹಾಲಿನ ದರವನ್ನ ಹೆಚ್ಚು ಮಾಡಿದ್ರು, ಕರೆಂಟ್ ಬಿಲ್ಲನ್ನ ಹೆಚ್ಚು ಮಾಡಿದ್ರು, ಬರ್ತ್ ಸರ್ಟಿಫಿಕೇಟ್ ಇಂದ ಹಿಡಿದು ಡೆತ್ ಸರ್ಟಿಫಿಕೇಟ್ ವರೆಗೂ ಎಲ್ಲ ಹೆಚ್ಚಿಗೆ ಮಾಡಿದ್ರು. ದುಡ್ಡೆಲ್ಲಿ ಹೋಗ್ತಾ ಇದೆ? ಇವರು ಕರ್ನಾಟಕ ಕಾಂಗ್ರೆಸ್ಸನ್ನ ATM ಮಾಡ್ಕೊಂಡಿದ್ದಾರೆ. ಹೈಕಮಾಂಡಿಗೆ ಈ ರಾಜ್ಯದ ತೆರಿಗೆದಾರರ ದುಡ್ಡನ್ನ ತೆಲಂಗಾಣದಲ್ಲಿ ಎಲೆಕ್ಷನ್ಗೆ ಖರ್ಚು ಮಾಡಿದ್ದು ಪ್ರೂವ್ ಆಗಿದೆ. ST ಕಾರ್ಪೊರೇಷನ್ನಿನ ಹಣ ಬಳ್ಳಾರಿ ಎಲೆಕ್ಷನ್ನಲ್ಲಿ ಬಳಕೆ ಮಾಡಿದ್ದು ಪ್ರೂವ್ ಆಗಿದೆ. ST ಕಾರ್ಪೊರೇಷನ್ನ ಹಣ ತೆಲಂಗಾಣಕ್ಕೆ ಕಳಿಸಿದ್ದು ಪ್ರೂವ್ ಆಗಿದೆ. ಹಾಗಾಗಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಜನತೆಗೆ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಆದರೆ ಅಭಿವೃದ್ಧಿಗೆ ಇವರಿಗೆ ಖರ್ಚು ಮಾಡಲಿಕ್ಕೆ ದುಡ್ಡಿಲ್ಲ ಅಂತಿದ್ದಾರೆ. ಹಾಗಾಗಿ ಇದು ಬರ್ಬಾದ್ ಸರ್ಕಾರ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ಅವ್ರ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ. ಈಗಾದರೂ ಗುತ್ತಿಗೆದಾರರ ಹೋರಾಟ ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ತಕ್ಷಣಕ್ಕೆ ಹಣ ಬಿಡುಗಡೆ ಮಾಡಬೇಕು, ಇಲ್ಲಾಂದ್ರೆ ಅವರ ಜೊತೆಗೆ ಬಿಜೆಪಿನೂ ಕೂಡ ಹೋರಾಟಕ್ಕೆ ಇಳಿಯತ್ತೆ ಅನ್ನುವಂತಹ ಒತ್ತಾಯವನ್ನ ಮಾಡ್ತಾರೆ.
ಸರ್, ತಾವು ಇವತ್ತೊಂದು ಪೋಸ್ಟ್ ಮಾಡಿದ್ದಾರೆ ಸರ್, ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಗಳು ಬಸ್ಸನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ, ಈ ಕುರಿತು ಏನು ಹೇಳ್ತೀರಾ?
ನೋಡಿ, ಸಿದ್ದರಾಮಯ್ಯ ನಾನು ಎಷ್ಟು ದಿನ ಮುಖ್ಯಮಂತ್ರಿ ಇರ್ತೇನೋ ನನಗೆ ಗೊತ್ತಿಲ್ಲ, ಅಲ್ಲಿಯವರೆಗೆ ಯಾವ ರೀತಿನಾದರೂ ಅರಾಜಕತೆಯನ್ನ ಸೃಷ್ಟಿ ಮಾಡಿ ನನ್ನ ಅವಧಿಯನ್ನ ಪೂರೈಕೆ ಮಾಡ್ಕೋಬೇಕು ಅನ್ನುವಂತಹ ಆತುರದಲ್ಲಿ ಇದ್ದಾರೆ ಅವರು. ಸಾರಿಗೆ ಇಲಾಖೆಗೆ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಿದ್ದೀವಿ ಅಂತ ಹೇಳಿ ಏನು ಜಂಬ ಕಚ್ಕೊಳ್ತಾ ಇದ್ದಾರೆ. ನನಗೆ ಇರುವಂತಹ ಮಾಹಿತಿ ಪ್ರಕಾರ ಸರ್ಕಾರ 7,000 ಕೋಟಿಯನ್ನ ಬಾಕಿ ಉಳಿಸ್ಕೊಂಡಿದೆ. ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ನೌಕರರಿಗೆ ಗ್ರ್ಯಾಚ್ಯುಟಿಯನ್ನ ಕೊಡ್ತಾ ಇಲ್ಲ, PF release ಮಾಡ್ತಾ ಇಲ್ಲ, ಸರಿಯಾದ ಸಂದರ್ಭದಲ್ಲಿ ಸ್ಯಾಲ್ರಿ ರಿಲೀಸ್ ಮಾಡ್ತಾ ಇಲ್ಲ, ಬಸ್ಗೆ ಇಂಪ್ರೂವ್ಮೆಂಟ್ಸ್ಗೆ ಇನ್ಫ್ರಾಸ್ಟ್ರಕ್ಚರ್ಗೆ 1 ರೂಪಾಯಿ ಖರ್ಚು ಮಾಡ್ತಾ ಇಲ್ಲ. ಸೊ ಹಾಗಾಗಿ ಇದು ಇನ್ನು ಒಂದು ವರ್ಷದ ಒಳಗೆ ಸಾರಿಗೆ ಇಲಾಖೆ ದಿವಾಳಿ ಆಗತ್ತೆ. ಅದರ ಮುನ್ಸೂಚನೆ ಈಗ ಗೊತ್ತಾಗ್ತಾ ಇದ್ದಾವೆ.
ಕಾಂಪನ್ಸೇಷನ್ ಸಹಿತ ಬರಲ್ಲ.
ಹಿಂದಿನವರು ಏನು ಎಸ್ಟಾಬ್ಲಿಷ್ಮೆಂಟ್ ಮಾಡಿ ಹೋಗಿದ್ರು ಅದನ್ನು ಪೂರ್ತಿ ಹಾಳಾಗೋವರೆಗೂ ಜಂಬ ಕಚ್ಕೊಳ್ತಾ ಇದ್ದಾರೆ, ನಾವು ಫ್ರೀ ಕೊಡ್ತಾ ಇದ್ದೀವಿ ಅಂತ. ರಾಮಲಿಂಗಾರೆಡ್ಡಿ ಅವರಿಗೆ ಸಾರಿಗೆ ಇಲಾಖೆಯ ಫಿಸ್ಕಲ್ ಪೊಸಿಷನ್ ಏನಿದೆ ಅನ್ನೋದು ಅರ್ಥ ಆಗಿಲ್ಲ. ಏನು ಕಂಪನ್ಸೇಷನ್ ಕೊಡಬೇಕು, ಅಪಘಾತದ ಕಂಪನ್ಸೇಷನ್ ಕೊಡೋದನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಆನಂತರ ಏನು ಅನುಕಂಪದ ನೌಕರಿಯನ್ನ ಕೊಡಬೇಕು, ಯಾರಿಗೂ ಕೂಡ ನೌಕರಿಯನ್ನ ಕೊಟ್ಟಿಲ್ಲ.
ಸರ್ ಸರ್ ಒಂದು ಸರ್.
ಸರ್, ಉತ್ತರ ಭಾರತದಲ್ಲಿ ದಲಿತರ ಮೇಲೆ ಆಗ್ತಿರುವ ದೌರ್ಜನ್ಯಗಳ ಬಗ್ಗೆ ಏನಂತೀರಿ ಸರ್?
ದಲಿತರ ಮೇಲೆ ಎಲ್ಲಿಯೇ ದೌರ್ಜನ್ಯ ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಅದನ್ನು ಉಗ್ರವಾಗಿ ಖಂಡಿಸುತ್ತೆ. ಭಾರತೀಯ ಜನತಾ ಪಕ್ಷದ ಸಂಕಲ್ಪ ಮತ್ತು ಶ್ರದ್ಧೆ ಅಂತ್ಯೋದಯ ಪರಿಕಲ್ಪನೆ. ಹಾಗಾಗಿ ಎಲ್ಲೇ ಯಾರೇ ತಪ್ಪಿತಸ್ಥರು ಆದರೂ ಕೂಡ ಅವರ ಮೇಲೆ ಉಗ್ರ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯವನ್ನು ಮಾಡ್ತೇನೆ.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ ಸರ್. ಮತ್ತೆ ಮೊನ್ನೆ ವಿಜಯೇಂದ್ರ ಅವರು ದೆಹಲಿಗೆ ಹೋಗಿದ್ರು.
ನೋಡಿ, ನಮ್ಮದು ರಾಷ್ಟ್ರೀಯ ಪಕ್ಷ. ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ. ನಮ್ಮ ಹೈಕಮಾಂಡ್.